ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮವನ್ನ ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಸಾಣೆಹಳ್ಳಿಯ ಪಂಡಿತಾರಾಧ್ಯ ಸ್ವಾಮೀಜಿ, ಲಿಂಗಾಯತ ಇಸ್ಲಾಂ ಬೇರೆ ಬೇರೆಯಾದರೂ ಪ್ರತಿಪಾದನೆಯಲ್ಲಿ ಸಮಾನ ಅಂಶಗಳಿವೆ ಎಂದರು. ನಮ್ಮಲ್ಲಿ ನಿಷ್ಠೆಯಿಂದ ಇಷ್ಟಲಿಂಗ ಪೂಜೆ ಮಾಡಬೇಕು ಎಂಬ ಅಂಶಗಳಿವೆ. ಆದರೆ ಪೈಗಂಬರರು ದೇವನೊಬ್ಬ ನಾಮಹಲವು ಎಂದ ಅವರು, ನಾವು ಅಲ್ಲಾನನ್ನ ಮಾತ್ರ ಪೂಜಿಸಬೇಕು ಎಂದರು. ಎಲ್ಲ ಧರ್ಮಗಳು ಮಾನವನ ಸೃಷ್ಟಿ, ಹಾಗಾಗಿ ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಎಂದರು.
ಹಲವು ದೇವರುಗಳನ್ನು ಪೂಜೆ ಮಾಡ್ತಾ ಇದ್ರು. ಪೈಗಂಬರ್ ಹೇಳಿದ್ರು, ನಾವೆಲ್ಲರೂ ಒಂದಾಗಿ ಬಾಳಲಿಕ್ಕೆ ಏನು ತೊಂದರೆ ಇಲ್ಲ. ದೇವರು ಹಲವಿಧವ, ಮೂರ್ತಿ ಪೂಜೆ ಬೇಕೇ? ಈ ಪ್ರಶ್ನೆಯನ್ನು ಅವ್ರು ಮಾಡ್ಕೊಳ್ತಾ ಹೋಗ್ತಾರೆ. ಅವುಗಳನ್ನು ಓದ್ತಾ ಹೋದಾಗ ನಮಗನಿಸಿದ್ದು, ಲಿಂಗಾಯತ ಧರ್ಮ, ಇಸ್ಲಾಂ ಧರ್ಮ ಬೇರೆ ಬೇರೆ ಆಗಿದ್ರು ಕೂಡ ಎರಡೂ ಧರ್ಮದಲ್ಲಿ ಕೆಲವು ಸಮಾನ ಅಂಶಗಳು ಕಂಡುಬರ್ತವೆ. ಮೊದಲನೇ ಸಮಾನ ಅಂಶ ಅಂತಂದ್ರೆ, ಲಿಂಗಾಯತ ಧರ್ಮ ಬಹುದೇವತಾರಾಧನೆಯನ್ನು ನಿರಾಕರಣೆ ಮಾಡಿ ಮೂರ್ತಿ ಪೂಜೆಯನ್ನು ಅಲ್ಲಗಳೆದು ಇಷ್ಟಲಿಂಗವನ್ನೇ ತನ್ನ ನಿಷ್ಠೆಯಿಂದ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗೇನೆ ಪೈಗಂಬರವರು ಕೂಡ ಹೇಳಿದ್ದು, ಸಾವಿರಗಳ ಪೂಜೆ ಬೇಡಪ್ಪ, ಹಲವು ದೇವರುಗಳಿಲ್ಲ, ದೇವನೊಬ್ಬ ನಾಮ ಹಲವು ಅನ್ನೋ ಹಾಗೆ ಅಲ್ಲಾನನ್ನು ಮಾತ್ರ ನಾವು ಪೂಜೆ ಮಾಡಬೇಕು ಅಂತ, ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ನೋಡಿ, ಎಲ್ಲರೂ ಹೇಳೋದು ಒಂದೇ ಇದ್ರೂ ಕೂಡ ಯಾಕೆ ನಾವು ಮನುಷ್ಯ ಮನುಷ್ಯರ ಮಧ್ಯೆ ಗೋಡೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ, ಬೇಲಿಗಳನ್ನು ನೆಡ್ತಾ ಇದ್ದೇವೆ? ವಿಚಾರವಂತರು, ವಿವೇಕವಂತರು ಆ ಬೇಲಿಗಳನ್ನು ಕಿತ್ತಾಕಿ ಗೋಡೆಗಳನ್ನು ಕೆಡವಿ ಒಬ್ಬರು ಮತ್ತೊಬ್ಬರನ್ನು ಗೌರವಿಸುವಂಥ, ಪ್ರೀತಿಸುವಂಥ ಹೃದಯ ಶ್ರೀಮಂತಿಕೆಯನ್ನು ಬೆಳೆಸ್ಕೊಳ್ಬೇಕಾಗಿದೆ.